Welcome back to Rajini YouTube channel. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಈ ವಿಡಿಯೋ ಬಂದುಬಿಟ್ಟು ಶಿವರಾತ್ರಿ ಹಬ್ಬದ ವ್ಲಾಗ್ ಆಗಿರುತ್ತೆ ನೋಡಿ. ಬೆಳಗ್ಗೆ ಬೇಗ ಎಲ್ಲ ಎದ್ಬಿಟ್ಟು ಕಸ ಅಂದು ಬಂಡೆ ಒರೆಸಿ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿದ್ದೆ ನೋಡಿ. ರಂಗೋಲಿ ಹಾಕಿದ್ದೆ ನೋಡಿ, ಶಿವನ ರಂಗೋಲಿ ಹಾಕಿದ್ದೆ. ಹಾಗೆ ಹೊರಗಡೆ ರಾಘವೇಂದ್ರ ಸ್ವಾಮಿಗೆ, ಆಂಜನೇಯಗೆ, ಬಸವಣ್ಣಗೂ ಪೂಜೆ ಮಾಡಿದ್ದೆ. ಇಲ್ಲಿ ದುರ್ಗಾ ಪರಮೇಶ್ವರಿಗೂ ಪೂಜೆ ಮಾಡಿದ್ದೆ ನೋಡಿ. ಇದು ಬಾಗಿಲಿಗೆ ಈ ಥರ ಪೂಜೆ ಮಾಡಿದ್ದೆ ನೋಡಿ. ಓಂ ಹಾಕಿದ್ದೆ ನೋಡಿ, ವಿಭೂತಿಯಿಂದ ಓಂ ಹಾಕಿದ್ದೆ. ಹಾಗೆ ಹೊರಗಡೆ ಬೆಳಗ್ಗೆ ಎದ್ದು ಸಿಂಪಲಾಗಿ ರಂಗೋಲಿ ಹಾಕಿದ್ದೆ ನೋಡಿ. ಈ ಥರ ರಂಗೋಲಿ ಹಾಕಿಬಿಟ್ಟು ಪೂಜೆ ಎಲ್ಲ ಮಾಡಿದ್ದೆ. ಪೂಜೆ ಮಾಡಿದ ಮೇಲೆ ವೀಡಿಯೋ ಮಾಡ್ಕೊಂಡಿನಿ. ಪೂಜೆ ಮಾಡೋದೇನು ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಹಾಗೆ ಮಹಾಶಿವರಾತ್ರಿ ದಿನ ಶಿವನಿಗೆ ರುದ್ರ ಅಭಿಷೇಕ ಮಾಡಿದ್ವಿ, ನಾನು ಹಸ್ಬೆಂಡು ಸೇರಿ. ರುದ್ರ ಅಭಿಷೇಕ ಮಾಡಿದ ಮೇಲೆ ಈ ಕ್ಲಿಪ್ಪಿಂಗ್ ತೊಗೊಂಡೆ. ರುದ್ರ ಅಭಿಷೇಕ ಮಾಡ ಮಾಡಬೇಕಾದ್ರೆ ವೀಡಿಯೋ ಮಾಡಿದರೆ ಆ ಕಡೆ ಹೋಗುತ್ತೆ ಗಮನ, ದೇವ್ರ ಕಡೆ ಹೋಗಲ್ಲ ಅಂತ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಇದು ಸಂಜೆ ನೋಡಿ, ಸಂಜೆ ಒಗ್ಗರಣೆಗೆ ಹುಳಿ ಮಾಡೋಕ್ಕೆ ಅಂತ ಹುಳಿಗಿಟ್ಟಿದ್ದೆ. ಇಲ್ಲಿ ಕಾಳು ಮಾಡಬೇಕಲ್ವ, ಕಾಳಿಗೆ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದೆ ಮಸಾಲೆ ಎಲ್ಲ. ಕಾಳು ಕುಕ್ಕರ್ಗೆ ಇಟ್ಟಿದ್ದೆ ಕುದಿಯೋದಕ್ಕೆ. ಕಡಲೆಕಾಳು ಮಾಡ್ತಾಯಿದ್ದೆ ನಾನು. ಕಡಲೆಕಾಳಿಗೆ ಒಗ್ಗರಣೆ ಹಾಕ್ಕೊಂಬಿಡೋಣ, ಸ್ವಲ್ಪ ವಿಸಿಲೆಲ್ಲ ಹೋಗೋವರೆಗೂ ಒಗ್ಗರಣೆ ಹಾಕ್ಕೊಂಬಿಡೋಣ ಅಂತ ಒಗ್ಗರಣೆ ಹಾಕ್ಕೊತಾ ಇದ್ದೆ. ಉಪವಾಸ ಇದ್ದೆ, ಅದಕ್ಕೆ ಫೇಸ್ ಡಲ್ ಇತ್ತು. ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಉಪವಾಸ ಇದ್ದೆ. ಶಿವ ವರ್ಷ ವರ್ಷ ಶಿವರಾತ್ರಿ ಬರುತ್ತೆ ಅಲ್ವಾ, ವರ್ಷ ವರ್ಷವೂ ನಾನು ಉಪವಾಸ ಮಾಡ್ತೀನಿ. ಅದೇ ಥರನೂ ಈ ವರ್ಷವೂ ಉಪವಾಸ ಇದ್ದೆ. ನೈವೇದ್ಯಕ್ಕೆ ಕಡಲೆಕಾಳು ಅಂದರೆ ಬ ದೇವರಿಗೆ ಇಷ್ಟ ಅಲ್ವಾ ಶಿವನಿಗೆ, ಅದಕ್ಕೆ ಕಡಲೆಕಾಳು ಬೆಳಗ್ಗೆ ನೆನೆಸಿಟ್ಟಿದ್ದೆ, ಇವಾಗ ಮಾಡ್ತಾಯಿದ್ದೀನಿ. ಗಾರ್ಗೆ ಮಾಡಿದ್ದೀನಿ ಬೆಳಗ್ಗೆ. ಗಾರ್ಗೆ ರೆಸಿಪಿ ತೋರಿಸೋಣ ಅಂತಂದೆ, ಯಾವಾಗಾದರೂ ಮತ್ತೆ ಇನ್ನೊಂದು ಸಾರಿ ಮಾಡಿದಾಗ ತೋರಿಸಿದ್ರೆ ಆಯಿತು ಅಂತ ಅದೇನೂ ತೋರ್ಸೋಕ್ಕೆ ಹೋಗಲಿಲ್ಲ. ಗಾರ್ಗೆಗೆ ನೀವು ನಿಪ್ಪಟ್ಟು ಅಂತೀರಲ್ಲ, ಆ ಥರ ನಿಪ್ಪಟ್ಟು ಮಾಡಿದ್ದೀನಿ. ನಮ್ಮ ಕಡೆ ಗಾರ್ಗೆ ಅಂತಾರೆ ನೋಡಿ. ಮಸಾಲೆ ಎಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು ಕಾಳಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಅಲ್ಲ, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ವ ಮಿಕ್ಸಿಗೆ, ಅದೆಲ್ಲ ಹಾಕಿದ್ದೆ ನೋಡಿ. ಕಾಳನ್ನು ಕುದ್ದಿದೆ, ಕಡಲೆಕಾಳನ್ನು ಕುದ್ದಿದೆ ನೋಡಿ. ಸುಡ್ತಾ ಇತ್ತು, ಅದಕ್ಕೆ ಜಾಸ್ತಿ ನಿಮಗೆ ತೋರ್ಸೋಕ್ಕಾಗಲಿಲ್ಲ ನೋಡಿ. ಎಷ್ಟು ಚೆನ್ನಾಗಿ ಕುದ್ದಿದೆ. ಇವಾಗ ಕಾಳು ಮನ್ ಕಾಳೊಂದು ಮಾಡಿಬಿಟ್ರೆ ಆಯಿತು, ಅಡುಗೆ ಫಿನಿಶ್ ಆಗುತ್ತೆ. ಕಾಳೆಲ್ಲ ಮಾಡಿಕೊಂಡು ಮತ್ತೆ ಕಸ ಗುಡಿಸ್ಬಿಟ್ಟು ಪಾತ್ರೆ ಎಲ್ಲ ತೊಳೆದು ಮತ್ತೆ ನೆಲ ಒರೆಸಿದೆ. ನೆಲ ಒರೆಸ್ಬಿಟ್ಟು ಸ್ನಾನ ಮಾಡಬೇಕು. ಇನ್ನು ಸ್ನಾನ ಮಾಡಿ ಎಲ್ಲ ರೆಡಿ ಮಾಡಿಕೊಂಡು ಗುಡಿಗೆ ಹೋಗಬೇಕು.
ನೋಡಿ, ಫೈನಲ್ ಆಗಿ ಕಡಲೆಕಾಳು ಕುದೀತಾ ಇದೆ. ಇನ್ನೂ ಸ್ವಲ್ಪ ಕುದ್ಬಿಟ್ರೆ ಫೈನಲ್ ಆಗಿ ಪಲ್ಯ ಮುಗಿಯುತ್ತೆ. ಫುಲ್ಲು ರುಚಿ ಅಂದರೆ ರುಚಿ ಆಗುತ್ತೆ. ಈ ಥರ ಮಿಕ್ಸಿಗೆ ಹಾಕ್ಬಿಟ್ಟು ಮಾಡಿ. ನೀರೆಲ್ಲ ಜಾಸ್ತಿ ಆಗಿದೆ ಅನಿಸುತ್ತೆ, ಆಮೇಲೆ ಕುದ್ಮೇಲೆ ಸರಿ ಹೋಗುತ್ತೆ. ಚೆನ್ನಾಗಾಗಿತ್ತು ಪಲ್ಯ ಮಾತ್ರ. ಮತ್ತು ಸಾಯಂಕಾಲ ಪೂಜೆ ಎಲ್ಲ ಮುಗಿಸ್ಕೊಂಡು ನೈವೇದ್ಯ ಮಾಡಿ ಮತ್ತೆ ಇನ್ನೊಂದು ಸಾರಿ ಪೂಜೆ ಮಾಡಬೇಕು ಅಂತೆ ಮತ್ತೆ ಪೂಜೆ ಮಾಡಿ ರಂಗೋಲಿ ಎಲ್ಲ ಮತ್ತೆ ಇನ್ನೊಂದು ಸ್ವಾರಿ ಇನ್ನೊಂದು ಸಾರಿ ಹಾಕಿಬಿಟ್ಟು ಪೂಜೆ ಎಲ್ಲ ಮಾಡಿದ್ದೆ. ಇನ್ನು ಗುಡಿಗೆ ಹೋಗಬೇಕಿತ್ತು. ಗುಡಿಗೆ ಹೋಗೋದಕ್ಕೆ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಗುಡಿಗೆ ಹೋಗಬೇಕು. ತುಂಬ ಅಂದರೆ ತುಂಬಾ ಜನ ಇದ್ದಾರೆ ನೋಡಿ. ನೀವು ಅಲ್ಲಿ ಕಾಣಿಸ್ತಿದೆ ಅಲ್ವಾ, ಕ್ಯೂ ನಿಂತ್ಕೊಂಡಿದ್ದಾರೆ ನೋಡಿ. ತುಂಬ ಅಂದರೆ ತುಂಬಾ ಜನ. ಸಂಜೆನೂ ಮತ್ತೆ ರಂಗೋಲಿ ಹಾಕ್ಬಿಟ್ಟು ಪೂಜೆ ಮಾಡಿದ್ದೆ. ಸ್ಯಾರಿ ವೇರ್ ಮಾಡಿಕೊಂಡು ಗುಡಿಗೆ ಹೋಗಿದ್ದೆ ನೋಡಿ. ಸಿಂಪಲಾಗಿ ರೆಡಿ ಆಗಿಬಿಟ್ಟು ಗುಡಿಗೆ ಹೋಗಿದ್ದೆ. ತುಂಬ ಅಂದರೆ ತುಂಬಾ ರಶ್ ಇತ್ತು. ಕ್ಯೂ ನಿಂತ್ಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಲ್ಲೇ ಜ್ಯೂಸ್ ಕೊಟ್ಟರು. ಅಲ್ಲೇ ಒಪ್ಪತ್ತನ್ನ ಮುಗಿಸ್ಕೊಂಡು ಜ್ಯೂಸು ಕೊಟ್ಟರು. ಮತ್ತು ಇನ್ನೂ ಏನೇನು ಕೊಟ್ಟರು ಅಂತ ತೋರಿಸ್ತೀನಿ. ಈ ಥರ ಸೇ ಸ್ಯಾರಿ ವೇರ್ ಮಾಡ್ಕೊಂಡಿದ್ದೆ.
ಅಡುಗೆ ಎಲ್ಲ ರೆಡಿಯಾಗಿದೆ ನೋಡಿ.
ಡ್ರೆಸ್ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಬೆಳಗ್ಗೆ ಎಲ್ಲ ಉಪವಾಸ ಇತ್ತ ಇದ್ನಲ್ವ, ಉಸಿರಿಲ್ದಂಗೆ ಆಗಿಬಿಟ್ಟಿತ್ತು ಬಾಡಿಯಲ್ಲಿ. ಅದಕ್ಕೆ ಡ್ರೆಸ್ ಹಾಕ್ಕೊಳ್ಳೋಣ ಅಂತಂದೆ. ಬೇಡ, ಸೀರೆ ಉಟ್ಕೊಂಡು ಹೋಗು ಅಂತಂದರು ಹಸ್ಬೆಂಡು. ಮತ್ತು ಸೀರೆ ಉಟ್ಕೊಂಡೆ. ಮತ್ತು ಇನ್ನೊಂದು ಸಾರಿ ನೀಟಾಗಿ ತೋರಿಸೋಣ ಅಂತ ಹೊಸ್ಲಿ ಎಲ್ಲ ತೋರಿಸ್ತಾ ಇದ್ದೆ ನೋಡಿ. ಈಶ್ವರ ರಂಗೋಲಿ ಹಾಕಿದ್ದೆ ಆ ಕಡೆ ಈ ಕಡೆ. ತುಂಬ ಚೆನ್ನಾಗಿ ಬಂದಿತ್ತು. ಈ ಥರ ಡೋರಿಗೆ ತ್ರಿಶೂಲ, ಸಾರಿ ತ್ರಿಶೂಲ ಅಲ್ಲ, ಓಂ ಹಾಕಿದ್ದೆ ನೋಡಿ. ಗುಡಿಯಲ್ಲಿ ಪ್ರಸಾದ ಕೊಟ್ಟರು ಅಂತ ಹೇಳಿದ್ನೆ ಅಲ್ವಾ, ಪ್ರಸಾದ ಏನೇನು ಕೊಟ್ಟರು ಅಂತ ತೋರಿಸ್ತೀನಿ ಬನ್ನಿ. ಇಲ್ಲೇ ಹಸ್ಬೆಂಡ್ ತೆಗಿತಾರೆ, ಇವಾಗ ತೋರಿಸ್ತೀನಿ. ಗುಡಿಗೆ ಹೋಗಿ ಬಂದಮೇಲೆ ಅಲ್ಲಿ ಪ್ರಸಾದ ಕೊಡ್ತಾರೆ. ಶಿವನ ಹತ್ರ ಇರ್ತಾವಲ್ವ ಹೂವು, ಬಿಲ್ಪತ್ರೆ ಎಲ್ಲ ಕೊಟ್ಟಿದ್ದರು, ಅದನ್ನು ತೊಗೊಂಡು ಬಂದೆ. ಹಾಗೆ ನೈಟ್ ಟೈಮು ಜಾಗರಣೆ ಮಾಡಬೇಕಲ್ವ, ನೈಟು ಉಪವಾಸ ಇದ್ದವರು, ಅದಕ್ಕೆ ಐದುನೂರ ಒಂದು ಸಾರಿ ಓಂ ನಮಃ ಶಿವಾಯ ಅಂತ ಬರೆಯೋಣ ಅಂತ ಅಂದ್ಕೊಂಡಿದ್ದೆ. ಐದುನೂರ ಒಂದು ಸಾರಿ ಓಂ ನಮಃ ಶಿವಾಯ ಬರೀತಾ ಇದ್ದೆ. ಹಸ್ಬೆಂಡ್ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ರು. ನಾನು ಬರ್ಕೊತ ಕೂತ್ಕೊಂಡಿದ್ದೆ. ಓಂ ನಮಃ ಶಿವಾಯ ಅಂತ ಅನ್ಕೊತ ಬರ್ಕೊತ ಕೂತ್ಕೊಂಡಿದ್ದೆ. ಓಂ ನಮಃ ಶಿವಾಯ ಅಂತ ಐದುನೂರ ಒಂದು ಸಾರಿ ಮನಸ್ಸಲ್ಲಿ ಅಂದ್ಕೊಂಡು ಓಂ ನಮಃ ಶಿವಾಯ ಅಂತ ಹೊಸ ಬುಕ್ಕಲ್ಲಿ ಐದುನೂರ ಒಂದು ಸಾರಿ ಬರ್ದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಶಿವರಾತ್ರಿ ಹಬ್ಬ ಯಾವ ರೀತಿ ಆಚರಣೆ ಮಾಡ್ತೀವಿ, ಜಾಗರಣೆ ಯಾವ ರೀತಿ ಆಚರಣೆ ಮಾಡ್ತೀವಿ ಅಂತ ನೋಡ್ಕೊಂಬಂದ್ರಲ್ಲ. ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ. Thank you friends.